ರೀಲ್ಸ್ನ ಹುಚ್ಚಿಗೆ ಯುವಕನೊಬ್ಬ ಪೊಲೀಸರ ಅತಿಥಿಯಾಗಿದ್ದಾನೆ. ಬಿಗ್ ಬಾಸ್ಗೆ ಬಾಂಬ್ ಇಡ್ತೀನಿ ಅಂದವನನ್ನ ಖಾಕಿ ಲಾಕ್ ಮಾಡಿದೆ. instagram ನಲ್ಲಿ ರೀಲ್ಸ್ ಮಾಡಿ ಆತ ಪೋಸ್ಟ್ ಮಾಡಿದ. ಆ ಒಂದು ಪೋಸ್ಟ್, ಆ ಒಂದು ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಪೊಲೀಸರು ಆತನನ್ನ ಲಾಕ್ ಮಾಡಿದ್ದಾರೆ. ರೀಲ್ಸ್ನ ಹುಚ್ಚಿಗೆ ಯುವಕನೊಬ್ಬ ಪೊಲೀಸರ ಅತಿಥಿಯಾಗಿರುವಂತಹ ಘಟನೆ ನಡೆದಿದೆ. ನೋಡಿ, ಯಾವುದೇ ಒಂದು ವಿಚಾರ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆದಂಥ ಸಂದರ್ಭದಲ್ಲಿ ಅದಕ್ಕೆ ಪ್ಲಸ್ ಆರ್ ಮೈನಸ್, ಅಂದರೆ ಪರ ವಿರೋಧ ಮಾಡೋದು ಅಥವಾ ಅದನ್ನು ವ್ಯಂಗ್ಯ ಮಾಡೋದು ಇದೆಲ್ಲ ಆಗ್ತಾ ಇರತ್ತೆ. ಅದೇ ಥರದ ಒಂದು ರೀಲ್ಸ್ನ ಹುಚ್ಚಿಗೆ ಯುವಕ ಇಲ್ಲಿ ಎಡವಟ್ಟು ಮಾಡ್ಕೊಂಡಿದ್ದಾನೆ. ನಾನು ಬಿಗ್ ಬಾಸ್ಗೆ ಬೆಂಕಿ ಬಾಂಬ್ ಇಡ್ತೀನಿ ಅಂತೇಳಿ ಆತ ಒಂದು ವಿಡಿಯೋವನ್ನು ಪೋಸ್ಟ್ ಮಾಡಿರ್ತಾನೆ instagram ನಲ್ಲಿ ರೀಲ್ಸ್ ಮಾಡಿ. ಆ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ. ವೈರಲ್ ಆಗ್ತಾ ಇದ್ದಂತೆ ಪೊಲೀಸರು ಆತನನ್ನ ಲಾಕ್ ಮಾಡಿದ್ದಾರೆ. ಮಮ್ಮಿ ಅಶೋಕ್ ಸಿಕ್ಸ್ಟೀನ್ ಅನ್ನುವಂಥ ಪೇಜ್ನಿಂದ ಪೋಸ್ಟ್ ಆದಂತಹ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ. ಆರೋಪಿಯ ವಿರುದ್ಧ ಕುಂಬಳಗೋಡು ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿದೆ. ಕುಂಬಳಗೋಡು ಪೊಲೀಸರಿಂದ ಆರೋಪಿಯನ್ನ ಸದ್ಯ ಬಂಧಿಸಲಾಗಿದೆ.
ಬಾಂಬಿಕ್ಕಿ ಬಿಗ್ ಬಾಸ್ ಹೋಗಿಸ್ಬಿಡ್ತೀನಿ. ಈ ಸತಿ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ನಾನು ಕರ್ದಿಲ್ಲ ಅಂದ್ರೆ ಬಾಂಬಿಕ್ಕಿ ಬಿಗ್ ಬಾಸ್ ಹೋಗಿಸ್ಬಿಡ್ತೀನಿ. ಈ ಸತಿ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ನಾನು ಕರ್ದಿಲ್ಲ ಅಂದ್ರೆ ಬಾಂಬಿಕ್ಕಿ ಬಿಗ್ ಬಾಸ್ ಹೋಗಿಸ್ಬಿಡ್ತೀನಿ. ಈ ಸತಿ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ನಾನು ಕರ್ದಿಲ್ಲ ಅಂದ್ರೆ ಬಾಂಬಿಕ್ಕಿ ಬಿಗ್ ಬಾಸ್ ಹೋಗಿಸ್ಬಿಡ್ತೀನಿ. ಈ ಸತಿ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ನಾನು ಕರ್ದಿಲ್ಲ ಅಂದ್ರೆ ಬಾಂಬಿಕ್ಕಿ ಬಿಗ್ ಬಾಸ್ ಹೋಗಿಸ್ಬಿಡ್ತೀನಿ.
ನೋಡಿ, ಇದು ಇದೇ ವಿಡಿಯೋ ಆತ ಮಾಡಿ ಪೋಸ್ಟ್ ಮಾಡಿದಂಥದ್ದು. ಈ ಸಲ ಬಿಗ್ ಬಾಸ್ಗೆ ನನ್ನ ಕರೀಲಿಲ್ಲ ಅಂತ ಅಂದರೆ ಬಿಗ್ ಬಾಸ್ ಮನೆಗೆ ಬಾಂಬ್ ಬಿಟ್ಟು ಬ್ಲಾಸ್ಟ್ ಮಾಡಿಬಿಡ್ತೀನಿ, ಈ ಥರದ್ದೆಲ್ಲ ಹುಚ್ಚುಚ್ಚು ಥರ ರೀಲ್ಸ್ಗಳು ಮಾಡ್ಕೊಂಡು ಏನೋ ಫೇಮಸ್ ಆಗಬೇಕು ಅಂತ ಅಂದರೆ ಏನು ಬೇಕಾದರೂ ಮಾಡೋದಕ್ಕೆ ರೆಡಿ ಇರ್ತಾರೆ. ಅದೇ ಥರ ಅನೇಕ ಸಂದರ್ಭದಲ್ಲಿ ನಾವು ನೋಡಿದ್ದೀವಿ, ರೀಲ್ಸ್ಗಳಲ್ಲಿ ಈ ಥರದ್ದೆಲ್ಲ ಹುಚ್ಚಾಟ ಮೆರಿತಾ ಇರ್ತಾರೆ. ಈಗ ಸದ್ಯ ಈ ಒಂದು ವಿಡಿಯೋ ಯಾವಾಗ ವೈರಲ್ ಆಗುತ್ತೆ, ಆತ ಈ ಥರದ ಒಂದು ವಿಡಿಯೋವನ್ನು ಮಾಡಿ ಪೋಸ್ಟ್ ಮಾಡ್ತಾನೆ. ಕೂಡಲೇ ಆತನ ವಿರುದ್ಧ ಒಂದು ಕಂಪ್ಲೇಂಟ್ ಕೂಡ ದಾಖಲಾಗಿದೆ. ಕುಂಬಳಗೋಡು ಪೊಲೀಸರು ಆತನನ್ನು ಎತ್ತಾಕೊಂಡು ಬಂದು ಈಗ ಬುದ್ಧಿ ಹೇಳ್ತಾ ಇದ್ದಾರೆ.
ಅಂತೂ ಇಂತೂ ಕಂಡಿಡ್ದ್ಬಿಟ್ಟೆ ಬಿಗ್ ಬಾಸ್, ಈ ಸತಿ ಆದ್ರೂ ನೀವು ಕರೀಲೇಬೇಕು ಇಲ್ಲಿ ತನಕ ಬಂದಿರೋದಕ್ಕೆ. ಅಂತೂ ಇಂತೂ ಕಂಡಿಡ್ದ್ಬಿಟ್ಟೆ ಬಿಗ್ ಬಾಸ್, ಈ ಸತಿ ಆದ್ರೂ ನೀವು ಕರೀಲೇಬೇಕು ಇಲ್ಲಿ ತನಕ ಬಂದಿರೋದಕ್ಕೆ.
ನಮ್ ಧ್ರುವಣ್ಣನ್ ಫ್ಯಾನ್ಸ್ ಎಷ್ಟು ಜನ ಬಿಗ್ ಬಾಸ್ ಸಪೋರ್ಟ್ ಮಾಡ್ತೀರಾ? ನಮ್ ಧ್ರುವಣ ನೋಡೋದಂಕ ಶೇರ್ ಮಾಡಿ. ನಮ್ ಧ್ರುವಣ್ಣನ್ ಫ್ಯಾನ್ಸ್ ಎಷ್ಟು ಜನ ಬಿಗ್ ಬಾಸ್ ಸಪೋರ್ಟ್ ಮಾಡ್ತೀರಾ? ನಮ್ ಧ್ರುವಣ ನೋಡೋದಂಕ ಶೇರ್ ಮಾಡಿ. ನಮ್ ಧ್ರುವಣ್ಣನ್ ಫ್ಯಾನ್ಸ್ ಎಷ್ಟು ಜನ.